ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಒಂದು ವಿಶೇಷವಾದ ಪುಸ್ತಕದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದೇ ಮಹಾಭಾರತದ ಉಪಾಖ್ಯಾನಗಳು ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು. ಮಹಾಭಾರತದ ಉಪಾಖ್ಯಾನಗಳು ಅಂತ ಹೇಳ್ಬಿಟ್ಟು ನಮಗೆ ಎರಡು ಭಾಗಗಳ ವಿಸ್ತಾರವಾದ ಪುಸ್ತಕಗಳು ಬರುತ್ತೆ. ನೀವು ಇಲ್ಲಿ ನೋಡ್ಬೋದು. ಸೊ ಈ ರೀತಿಯಾಗಿ ಎರಡು ಪುಸ್ತಕಗಳು ನಮಗೆ ಸಿಗುತ್ತೆ ಈ ಉಪಾಖ್ಯಾನಗಳು ಅಂತ ಹೇಳಿ. ಈಗ ನಮಗೆ ಸಾಮಾನ್ಯವಾಗಿ ಮಹಾಭಾರತ ಪುಸ್ತಕವನ್ನು ನಾವು ತಗೊಳ್ಳೋದಕ್ಕೆ ಹೋಗ್ತೀವಿ. ತುಂಬಾ ವಿಸ್ತಾರವಾಗಿರುವಂತಹ ಮಹಾಭಾರತ ಪುಸ್ತಕ ಎಲ್ಲಾದರೂ ಸಿಗುತ್ತಾ ಅಂತ, ಅದರಲ್ಲೂ ಕೂಡ ಶ್ಲೋಕ ಇರುವಂತಹ ಮಹಾಭಾರತ ಪುಸ್ತಕ ಯಾವುದಾದ್ರೂ ಸಿಗುತ್ತಾ ಅಂತ ಹುಡುಕ್ತಾ ಇರ್ತೀವಿ. ಶ್ಲೋಕ ಇರುವಂತಹ ಮಹಾಭಾರತ ಪುಸ್ತಕ ಅಲ್ಲ, ಯಾವುದು ವಿಸ್ತಾರವಾಗಿ ಮಾಹಿತಿಗಳಿರುವಂತಹ ಮಹಾಭಾರತ ಪುಸ್ತಕವೂ ಕೂಡ ನಮಗೆ ಸಿಗೋದಿಲ್ಲ. ಯಾಕಂತಂದರೆ ಈಗ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಒಂದು ಪುಸ್ತಕಗಳು ಎಲ್ಲಿದೆ ಅಂತ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಯಾವ ಒಂದು ಮಹಾಭಾರತ ಪುಸ್ತಕ ಸಿಗುತ್ತೋ ಅದನ್ನು ತಗೊಂಡು ನಾವು ಓದ್ತಾ ಇರ್ತೀವಿ. ಈ ವಿಶೇಷವಾದ ಎರಡು ಪುಸ್ತಕಗಳು ಯಾಕೆ ನಮಗೆ ತುಂಬಾ ಒಂದು ಮುಖ್ಯವಾಗಿರುತ್ತೆ ಅಂತಂದರೆ, ಮಹಾಭಾರತದ 18 ಪರ್ವಗಳಲ್ಲಿ ಬರುವಂತಹ ವಿಶಿಷ್ಟವಾದಂತಹ ಮಾಹಿತಿಗಳನ್ನು ಒಳಗೊಂಡಿದೆ ಈ ಪುಸ್ತಕ. ಒಂದೊಂದು ಪರ್ವದಲ್ಲೂ ಕೂಡ ಬರುವಂತಹ ವಿಶಿಷ್ಟವಾದ ಕತೆಗಳೇನಿದೆ ಆ ಎಲ್ಲ ಕತೆಗಳನ್ನು ಕೂಡ ಇಲ್ಲಿ ತುಂಬಾ ವಿಸ್ತಾರವಾಗಿ ಮತ್ತು ತುಂಬಾ ಸ್ಪಷ್ಟವಾಗಿ ಈ ಪುಸ್ತಕಗಳಲ್ಲಿ ವಿವರಣೆಯನ್ನು ಮಾಡಲಾಗಿದೆ. ಹಾಗಾಗಿ ನಾವು ಈ ಪುಸ್ತಕದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಮಹಾಭಾರತದ ಉಪಾಖ್ಯಾನಗಳು ಅನ್ನುವಂತಹ ಈ ಒಂದು ವಿಶಿಷ್ಟವಾದ ಪುಸ್ತಕ ಭಾಗ 1. ಈ ಪುಸ್ತಕದ ಲೇಖಕರು ಮತ್ತು ಸಂಪಾದಕರು ಡಾಕ್ಟರ್ ವೇದಗರ್ಭ ಜಿ ಶೇಷಗಿರಿ ಆಚಾರ್ಯರು ಅಂತ ಹೇಳ್ಬಿಟ್ಟು. ಸೊ ಈ ಮೊದಲ ಭಾಗದ ಪುಸ್ತಕದಲ್ಲಿ ನಮಗೆ ಪುಟಗಳು ಬಂದು ಒಟ್ಟು 800 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈ ಎರಡೂ ಪುಸ್ತಕಗಳ ಬೆಲೆ ಅಂದರೆ ಒಟ್ಟಿಗೆ ಈ ಎರಡು ಪುಸ್ತಕಗಳ ಬೆಲೆ ಸೇರಿ 900 ರೂಪಾಯಿ ಆಗುತ್ತೆ. ಅಂದರೆ 900 ರುಪೀಸ್ ಈ ಪುಸ್ತಕಗಳು ಎರಡು ಸೇರಿ ಆಗುತ್ತೆ. ಪೋಸ್ಟಲ್ ಚಾರ್ಜ್ ಏನಿದೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು, ಈ ಪುಸ್ತಕಗಳ ಒಳಗಡೆ ಏನಿದೆ ಅಂತ ನಾವೀಗ ತಿಳ್ಕೊಳ್ಳೋದಕ್ಕೆ ಹೋದರೆ ಈ ಪುಸ್ತಕದ ಒಂದು ಪರಿವಿಡಿಯನ್ನೇ ನಾವೀಗ ಸ್ವಲ್ಪ ನೋಡೋಣ. ಇಲ್ಲಿ ನೋಡ್ಬೋದು ನೀವು, ವಿಷಯಾನುಕ್ರಮಣಿ ಅಂತ ಹೇಳ್ಬಿಟ್ಟು ಇದರ ಒಂದು ಪರಿವಿಡಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಆದಿ ಪರ್ವದಲ್ಲಿ ಬರುವಂತಹ ವಿಷಯಗಳಾಗಿರ್ಬೋದು, ಮತ್ತೆ ಆಸ್ತಿಕ ಪರ್ವ, ಅರ್ಜುನ ವನವಾಸ ಪರ್ವ, ವೈವಾಹಿಕ ಪರ್ವ, ಸಭಾ ಪರ್ವ, ಈ ರೀತಿಯಾಗಿ ಪ್ರತಿಯೊಂದು ಪರ್ವಗಳಲ್ಲೂ ಕೂಡ ಇರುವಂತಹ ಒಂದು ಕತೆಗಳು ಬರುತ್ತೆ. ಆ ಕತೆಗಳನ್ನು ಇಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಇಲ್ಲಿ ನೋಡೋದು ಮೊದಲನೇ ಆದಿ ಪರ್ವ ಅಂತ ಏನಿದೆ, ಇದರಲ್ಲಿ ನಮಗೆ ಗುರುಗಳ ಸೇವೆ ಮತ್ತು ಅದರ ಫಲ ಅಂತ ಇದೆ, ಮತ್ತೆ ಭೃಗು ವಂಶ ಚರಿತ್ರೆ ಅಂತ ಇದೆ, ಅಂದ್ರೆ ಭೃಗು ವಂಶ ಚರಿತ್ರೆ ಅಂತ ಇದೆ. ಸೊ ಈ ರೀತಿಯಾಗಿ ಈ ಪುಸ್ತಕದೊಳಗಡೆ ತುಂಬಾ ಹಲವಾರು ವಿಶೇಷವಾದ ಕತೆಗಳನ್ನು ಒಳಗೊಂಡಿದೆ ಈ ಪುಸ್ತಕ. ಈ ಎರಡೂ ಪುಸ್ತಕಗಳನ್ನು ನಾವು ತಗೊಂಡು ಇದನ್ನು ಓದಿದಾಗ ಏನಾಗುತ್ತೆ, ಇಡೀ ಮಹಾಭಾರತದಲ್ಲಿ ಇರುವಂತಹ ಎಲ್ಲ ವಿಷಯಗಳು ಕೂಡ ನಮಗೆ ಸಾಮಾನ್ಯವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಅಂದರೆ ಈ ಮಹಾಭಾರತದಲ್ಲಿ ಬರುವಂತಹ 18 ಪರ್ವಗಳಲ್ಲಿ ಏನೆಲ್ಲ ವಿಷಯಗಳಿರುತ್ತೆ, ಅದರಲ್ಲಿ ಬರುವಂತಹ ಕತೆಗಳು ಯಾವುದಿರುತ್ತೆ ಅಂತಂದರೆ, ಈ ಉಪಕಥೆಗಳಂತ ಏನು ಬರುತ್ತಲ್ಲ ಮಹಾಭಾರತದಲ್ಲಿ, ಆ ಎಲ್ಲ ಉಪಕಥೆಗಳನ್ನು ಈ ಪುಸ್ತಕಗಳು ಒಳಗೊಂಡಿದೆ. ಸೊ ಹಾಗಾಗಿ ಯಾರಿಗೆಲ್ಲ ಈ ಪುಸ್ತಕಗಳನ್ನ ತಗೊಳ್ಬೇಕು, ಓದಬೇಕು ಅನ್ನುವಂತಹ ಒಂದು ಆಸಕ್ತಿ ಇದೆ, ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರುವಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ. ನೀವು ಈ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ನ ಮಾಡ್ಬೋದು. ಈ ಪುಸ್ತಕದ ಹೆಸರನ್ನ ಹೇಳಿ ನೀವು ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿದ್ರೆ ಆ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸ್ನ ಕಳಿಸ್ಕೊಡ್ಲಾಗತ್ತೆ. ಆ ಕಳಿಸ್ಕೊಟ್ಟಿರುವಂತಹ ಒಂದು ಪೇಮೆಂಟ್ ಡೀಟೇಲ್ಸ್ಗೆ ನೀವು ಪೇಮೆಂಟ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಮತ್ತು ಆ ಒಂದು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಆ ಪುಸ್ತಕಗಳೇನಿದೆ ನಿಮ್ಮ ಒಂದು ವಿಳಾಸಕ್ಕೆ ಪೋಸ್ಟ್ ಆಗುತ್ತೆ. ಸೊ ಈ ಎಲ್ಲ ಪುಸ್ತಕಗಳಿಗೂ ಕೂಡ ಪೋಸ್ಟಲ್ ಚಾರ್ಜ್ ಪ್ರತ್ಯೇಕವಾಗಿರುತ್ತೆ. ಅಂದರೆ ಈ ಒಂದು ಅಂಚೆಯ ಒಂದು ಬೆಲೆ, ಅಂದರೆ ಅಂಚೆಯ ಒಂದು ಚಾರ್ಜ್ ಏನಿದೆ ಅದು ಪ್ರತ್ಯೇಕವಾಗಿ ಇದ್ದೇ ಇರುತ್ತೆ. ಹಾಗೆಯೇ ಮತ್ತೆ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಇನ್ನೂ ಯಾವ್ಯಾವ ಪುಸ್ತಕಗಳು ಲಭ್ಯವಿದೆ ಅಂತ ತಿಳ್ಕೊಳ್ಬೇಕಂತ ಇದ್ದರೆ, ಸೇಮ್ ಇಲ್ಲಿ ಕಾಣಿಸಿರೋಂಥ ಈ ಒಂದು ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು, ತಕ್ಷಣವೇ ನಮ್ಮ ಬಳಿ ಲಭ್ಯವಿರುವಂತಹ ಪ್ರತಿಯೊಂದು ಪುಸ್ತಕಗಳ ಸಂಪೂರ್ಣ ವಿವರಣೆಗಳನ್ನು ಒಳಗೊಂಡಿರುವಂತಹ ಒಂದು ಕ್ಯಾಟ್ಲಾಗ್ ಲಿಂಕ್ ಬರುತ್ತೆ. ಆ ಒಂದು ಕ್ಯಾಟ್ಲಾಗ್ ಲಿಂಕ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಮ್ಮಲ್ಲಿ ಇರುವಂತಹ ಹಲವಾರು ಪುಸ್ತಕಗಳ ನಿಮಗೆ ಸಂಪೂರ್ಣವಾದ ಮಾಹಿತಿಗಳೊಂದಿಗೆ ಲಭ್ಯವಿರುತ್ತೆ. ಅಂದರೆ ಆ ಒಂದು ಕ್ಯಾಟ್ಲಾಗಲ್ಲೇ ನೀವು ಸೆಲೆಕ್ಟ್ನ ಮಾಡಿಕೊಂಡು ನಮಗೆ ಕಳಿಸ್ಬೋದು. ಮತ್ತು ಆದ್ಯ ಪುಸ್ತಕ ಭಂಡಾರದ ಒಂದು ವಾಟ್ಸಪ್ ಗ್ರೂಪ್ ಇದೆ, ಆ ಒಂದು ಗ್ರೂಪಲ್ಲಿ ಎಲ್ಲರೂ ಕೂಡ ಸೇರ್ಕೊಳ್ಳಿ. ಯಾಕಂದರೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಹೊಸ ಹೊಸ ಪುಸ್ತಕಗಳು ಬರ್ತಾನೆ ಇರುತ್ತೆ. ಸೊ ಆ ಒಂದು ಪುಸ್ತಕಗಳು ಬಂದಾಗ ನಿಮಗೆ ಆ ಒಂದು ಗ್ರೂಪಲ್ಲಿ ಇದರ ಒಂದು ಅಪ್ಡೇಟ್ ಸಿಗುತ್ತೆ. ಹಾಗಾಗಿ ನಿಮಗೆ ಆ ಒಂದು ಪುಸ್ತಕಗಳನ್ನ ತಗೊಳ್ಳೋದಕ್ಕೂ ಸಹ ಹೆಲ್ಪ್ ಆಗುತ್ತೆ. ಹಾಗೆ ಯಾರಿಗೆಲ್ಲ ನಿಮಗೆ ಈ ಪುಸ್ತಕಗಳ ಒಂದು ಅಭ್ಯಾಸ ಇದೆ, ಅಂದರೆ ಈ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಪುರಾಣ ಪುಸ್ತಕಗಳನ್ನು ಯಾರಿಗೆಲ್ಲ ಓದಬೇಕಂತ ಇದೆ, ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಆದ್ಯ ಪುಸ್ತಕ ಭಂಡಾರದ ಲಿಂಕ್ನ ಕಳಿಸ್ಕೊಡಿ, ಎಲ್ಲರೂ ಕೂಡ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗಬೇಕಂತ ಹೇಳಿಬಿಟ್ಟು ಹಲವಾರು ಪುಸ್ತಕಗಳನ್ನು ಹುಡುಕಿ ಹುಡುಕಿ ನಾವು ಸಂಗ್ರಹ ಮಾಡಿ ಈ ಒಂದು ಆದ್ಯ ಪುಸ್ತಕ ಭಂಡಾರದಲ್ಲಿ ಇಟ್ಟಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಪುಸ್ತಕಗಳ ಅಡ್ವಾಂಟೇಜ್ನ ತಗೊಳ್ಳಿ. ಈ ಒಂದು ಪುಸ್ತಕಗಳನ್ನು ನೀವು ಈ ಆದ್ಯ ಪುಸ್ತಕ ಭಂಡಾರದ ಮುಖಾಂತರ ತಗೊಳ್ಬೋದು. ನಮಸ್ಕಾರ.